ಹಾಯ್ ಗಾಯ್ಸ್, ಇವತ್ತು ನಂದು ಫೋರ್ತ್ ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಕನಕಪುರದಲ್ಲಿ ದೇಗುಲ ಮಠದಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅದನ್ನು ಪುಟ್ಟದಾಗಿ ನಾನು ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಸ್ವಲ್ಪ ನೋಡ್ಕೊಂಬನ್ನಿ, ಆಮೇಲೆ ವಿವರಿಸ್ತೀನಿ ಗಾಯ್ಸ್. ಆ್ಯಂಡ್ ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸಿಂದ ರೋಡಲ್ಲೆಲ್ಲ ತುಂಬ ಲೈಟಿಂಗ್ಸ್ ಹಾಕಿದ್ರು. ಆ್ಯಂಡ್ ಒಳಗೂ ಕೂಡ ಲೈಟಿಂಗ್ಸ್ ಡೆಕೋರೇಷನ್ಸ್ ತುಂಬ ಚೆನ್ನಾಗಿತ್ತು ಗೈಸ್. ಆ್ಯಂಡ್ ಅದು ಡೆಕೋರೇಷನ್ಸು ಕೂಡ ಒಳಗಡೆ ದೇವಸ್ಥಾನ ಇದು ಮಠದಲ್ಲಿ. ಆ್ಯಂಡ್ ತುಂಬ ಒಳಗಡೆ ಅಲ್ಲಿ ತೇರು ನೋಡಿ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ, ಅದಕ್ಕೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಆ್ಯಂಡ್ ಮಕ್ಕಳು ಕೂಡ ರಾತ್ರಿ ಆದರೂ ಕೂಡ ಎಲ್ಲ ಕೆಲಸ ಮಾಡಿಕೊಂಡು ಇದ್ದರು. ಆ್ಯಂಡ್ ಮಳೆ ಬರ್ತಿತ್ತು ಅವತ್ತು ಫುಲ್ಲು. ಮಳೆಯಲ್ಲೂ ಕೂಡ ನಾವು ದೇವ್ರ ದರ್ಶನ ಮಾಡಿದ್ವಿ. ನಾನು ನಿಮಗೆ ದೇವ್ರನ್ನ ತೋರಿಸ್ತೀನಿ ಇವಾಗ, ಬನ್ನಿ ಒಳಗಡೆ ಹೋಗೋಣ ಗೈಸ್, ದೇವಸ್ಥಾನದ ಒಳಗಡೆ. ನೆಕ್ಸ್ಟ್ ಹೊರಗಡೆ ಬಂದರೆ ಶಿವನ ಮೂರ್ತಿ ತೊಗೊಂಬಂದಿಟ್ಟಿದ್ರು ಈ ಸತಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಲ್ಲೂ ಕೂಡ. ಪ್ರೋಗ್ರಾಮ್ಸ್ ಕೂಡ ಇಟ್ಟಿದ್ರು ಗಾಯ್ಸ್ ಅದರಲ್ಲಿ ಮಠದಲ್ಲಿ. ನಮ್ಮ ರಿಲೇಟಿವ್ಸ್ ಕೂಡ ಬಂದಿದ್ರು, ಜೊತೆ ಕರ್ಕೊಂಡು ಹೋದ್ವಿ, ಎಂಜಾಯ್ ಮಾಡಿದ್ವಿ. ತುಂಬ ಸ್ಕೂಲಿಂದ ಕೂಡ ಮಕ್ಕಳು ಬಂದಿದ್ದರು, ಪಾರ್ಟಿಸಿಪೇಟ್ ಎಲ್ಲ ಮಾಡಿದ್ರು. ಆ್ಯಂಡ್ ಅದಕ್ಕೆ ಪ್ರೈಸಸ್ ಕೂಡ ಇಟ್ಟಿರ್ತಾರೆ ಗಾಯ್ಸ್. ಆ್ಯಂಡ್ ಅಕ್ಕಪಕ್ಕದ ಊರಿಂದ ಕೂಡ ಜನ ಬಂದಿದ್ದರು ನೋಡಲಿಕ್ಕೆ. ಕೇರಳದಿಂದ ಮ್ಯೂಸಿಕ್ ಕೂಡ ಹಾಕಿದ್ರು.
ಆ್ಯಂಡ್ ನೆಕ್ಸ್ಟು ಮಳೆ ಇತ್ತು ತುಂಬ. ಅದೇ ತ್ರೀ ಡೇಸ್ ಸೈಕ್ಲೋನ್ ಇತ್ತಲ್ಲ, ಆವಾಗ ಇದು ಜಾತ್ರೆ ಆಗಿತ್ತು. ಅಷ್ಟು ಮಳೆ ಇದ್ದರೂ ಕೂಡ ಅಂಗಡಿಗಳು ಈ ಸತಿ ತೊಗೊಂಬಂದು ಫಸ್ಟ್ ಟೈಮ್ ಇಟ್ಟಿದ್ರು. ಅಂಗಡಿಗಳಲ್ಲಿ ಐಟಮ್ಸ್ ಕೂಡ ಚೆನ್ನಾಗಿತ್ತು ಗೈಸ್. ಆ್ಯಂಡ್ ನೋಡ್ತಿರ್ಬೋದು, ಮಳೆ ಅಂದರೆ ಮಳೆ, ಅಂಥ ಮಳೆಯಲ್ಲೂ ಕೂಡ ಜನ ಕ್ರೌಡ್ ತುಂಬಾ ಇತ್ತು. ಆ್ಯಂಡ್ ಇಲ್ಲಿ ಒಳಗಡೆ ನೋಡಿದ್ರೆ ತೋಟದ ಒಳಗಡೆ ಡೆಕೋರೇಷನ್ಸ್ ಮಾಡಿದ್ದಾರೆ. ಆ ತೆಂಗಿನ ಮರದಲ್ಲಿ ಮಧ್ಯದಲ್ಲಿ ಮಾಡ್ತಾ ಮಾಡಿರೋದನ್ನು ನೋಡಿದ್ರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ನೋಡ್ತಿರ್ಬೋದು ನೀವು, ದೀಪಗಳಿಟ್ಟಿದ್ದಾರಲ್ಲ, ನೈಟ್ ಹೊತ್ತು ಇದನ್ನು ಲಕ್ಷ ದೀಪೋತ್ಸವ ಅನ್ನೋದು ಅದಕ್ಕೋಸ್ಕರನೇ ಲಕ್ಷ ದೀಪಗಳು ಹಚ್ತಾರೆ ಒಂದೊಂದೇ. ನೈಟ್ ಹೊತ್ತು ನೋಡ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಆ ಗೊಂಬೆಗಳು ಒಳಗಡೆ ಡೆಕೋರೇಷನ್ಸು. ಆ್ಯಂಡ್ ಒಳಗಡೆ ಮಳೆ ಇರೋದ್ರಿಂದ ತುಂಬ ಕೆಸರಾಗೋಗಿತ್ತು, ಒಳಗಡೆ ಹೋಗಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಇಲ್ಲಿಂದನೇ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಮಾಡಿದರು ಡೆಕೋರೇಷನ್ಸ್ ಕೂಡ. ಅಂಗಡಿ ನೋಡಿ, ಆ್ಯಂಡ್ ಕ್ರೌಡ್ ಮಾತ್ರ ತುಂಬಾ ಇತ್ತು ಅವತ್ತು. ಆ್ಯಂಡ್ ನಾವು ಫ್ಯಾಮಿಲಿ ಎಲ್ಲ ಹೋಗಿದ್ವಿ, ಹಾಗಾಗಿ ಮಧ್ಯಾಹ್ನ ನಾವು ಊಟ ಎಲ್ಲ ಅಲ್ಲೇ ಮಾಡ್ಕೊಂಡ್ವಿ. ಸ್ವಾಮಿಗಳಿಗೆ ಅಂತಲೇ ಬೇರೆ ಊಟ ಮಾಡಿರ್ತಾರೆ, ಆ್ಯಂಡ್ ಬಂದಿರೋರಿಗೆ ಜನಗಳಿಗೂ ಕೂಡ ಬೇರೆ ಕಡೆ ಊಟ ಮಾಡಿರ್ತಾರೆ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು ಗೈಸ್. ಮಧ್ಯಾಹ್ನ ಕೂಡ ಊಟ ಅಲ್ಲೇ ಮಾಡಿದ್ವಿ ನಾವು. ಅಲ್ಲಿ ಊಟದ ಮೇಂಟೆನೆನ್ಸ್ ಕೂಡ ನಮ್ಮ ಚಿಕ್ಕಮ್ಮ ಅವರಿದ್ದಾರೆ, ಅವ್ರ ಕಡೆಯಿಂದನೇ ನಮಗೆ ಊಟ ಎಲ್ಲ ನೀಟಾಗಿ ಕೊಡಿಸಿದ್ರು. ಆ್ಯಂಡ್ ಸ್ವಾಮಿಗಳಿಗೂ ಅಷ್ಟೇ ಪವಿತ್ರವಾಗಿ ಅಡುಗೆ ಮಾಡಬೇಕಾಗಿತ್ತು.
ಈಗ ಸ್ವಾಮಿಗಳು ಬರ್ತಾರೆ, ನೋಡೋಣ ಬನ್ನಿ ಗೈಸ್.
ಹಾಗೆ.
ಅವರು ತೇರು ನೋಡಲಿಕ್ಕೆ ಅಂತ ಬರ್ತಾ ಇದ್ದಾರೆ ಮಠಕ್ಕೆ. ಬನ್ನಿ ನೆಕ್ಸ್ಟ್ ಇವಾಗ ತೇರ್ ನೋಡೋಣ. ಡೆಕೋರೇಷನ್ ಸಖತ್ತಾಗಿ ಮಾಡಿದ್ದಾರೆ.
ಈ ವಿಡಿಯೋ ನೋಡಿದ್ದಲ್ಲಿ ಇದೇ ಥರ ನಮಗೆ ಯಾವಾಗೂ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. Thank you guys.